ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ aradhya Astro ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಕೆಲವೊಮ್ಮೆ ನಮ್ಗೆ ಏನಾಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ಬಾರಿ ಬಾರಿಗೂ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಯಾವ ಸ್ಟೇಟಸ್ಗೆ ಹೋಗಬೇಕು ಅದು ಹೋಗ್ಲಿಕ್ಕೆ ನಮ್ಮನ್ನು ಬಿಡ್ತಾ ಇಲ್ಲ, ತೊಂದರೆಗಳು ಬಾರಿ ಬಾರಿಗೂ ಎದುರಾಗ್ತಾನೆ ಹೋಗ್ತವೆ. ಹಾಗಾದ್ರೆ ಈ ಸಂದರ್ಭದಲ್ಲಿ ನಾವು ಸುಲಭ ರೀತಿಯಲ್ಲಿ ಏನು ಪರಿಹಾರಗಳನ್ನು ಮಾಡ್ಕೊಳ್ಬೋದು, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಾಗ್ಲಿ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮೆಲ್ಲ ಸಣ್ಣ ವಿಜ್ಞಾಪನೆ, ಬರುವ ತಿಂಗಳು ಅಂದ್ರೆ ಸೆಪ್ಟೆಂಬರ್ ತಿಂಗಳ 5ನೇ ತಾರೀಕಿನಿಂದ ನಾವು ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅದು ಬಂದು ವೇದಿಕ್ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋವಾಸ್ತು ಕ್ಲಾಸ್ ಆಗಿರುತ್ತೆ. ಆಸ್ಟ್ರೋವಾಸ್ತು ಅಂದ್ರೆ ಜ್ಯೋತಿಷ, ಅಂದ್ರೆ ಜಾತಕವನ್ನು ಇಟ್ಟುಕೊಂಡು ಕಸ್ಟಮೈಸ್ ಆಗಿ ವಾಸ್ತುವನ್ನು ಯಾವ ರೀತಿ ಪ್ರಿಪೇರ್ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು ಅದನ್ನು ತಿಳ್ಕೊಳ್ಳಿಕ್ಕೆ ಬೇಕಾಗಿ, ಆ ರಹಸ್ಯಗಳನ್ನು ತಿಳ್ಕೊಳ್ಳಿಕ್ಕೆ ಬೇಕಾಗಿ ಈ ಒಂದು ಕೋರ್ಸನ್ನು ನಾವು ಮಾಡ್ತಾ ಇದ್ದೇವೆ. ವೇದಿಕ್ ವಾಸ್ತು ಕೂಡ ಇದ್ದೇ ಇರ್ತದೆ, ಮಹಾವಾಸ್ತು ಟೆಕ್ನಿಕ್ಸ್ ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. 24 ದಿನಗಳ ಈ ಕೋರ್ಸ್ ಇರುತ್ತೆ. ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೆ ಇರ್ತದೆ. ಕೆಳಗಡೆ 2 ನಂಬರನ್ನು ಕೊಟ್ಟಿದ್ದೇವೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನು ಕಾಯ್ದಿರಿಸುವಂತ ಕೆಲಸ ಮಾಡಿ. ಅದೇ ರೀತಿ ಈ ಡೀಟೇಲ್ ಏನಿದೆ, ಇದಕ್ಕಿಂತಲೂ ಹೆಚ್ಚಿನ ಡೀಟೇಲ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅಲ್ಲಿ ಹೋಗಿ ಡೀಟೇಲ್ ಅನ್ನ ಓದಿಕೊಂಡು ನೀವು ಖಂಡಿತ ಅಲ್ಲಿ ಕೊಟ್ಟಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸೀಟನ್ನು ಕಾಯ್ದಿರಿಸಿ. ಅದರ ಜೊತೆಗೆ ಯಾರೆಲ್ಲ ಪ್ರೊಫೆಷನಲ್ ಆಗಿ ಹೋಗಬೇಕು ವಾಸ್ತುವಿನಲ್ಲಂತ ತುಂಬಾ ಇಚ್ಛೆ, ತೀವ್ರ ಇಚ್ಛುಕರು ನೀವಾಗಿದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಈ ಒಂದು ಕ್ಲಾಸ್ಗೆ ಸೇರಿಕೊಂಡು ಒಂದಷ್ಟು ವಿಚಾರಗಳನ್ನ, ರಹಸ್ಯಗಳನ್ನ ಕಲ್ತುಕೊಂಡು ನಿಮ್ಮ ಜೀವನ ಮತ್ತೆ ಬೇರೆಯವರ ಜೀವನನ ಬೆಳಗಿಸ್ಲಿಕ್ಕೆ ಪ್ರಯತ್ನ ಖಂಡಿತ ಮಾಡಿ. ಓಕೆನಾ? ಈಗ ಬಂದೋಣ, ಜಾತಕದಲ್ಲಿ ಒಂದು ವಿಷಯವನ್ನ ಗಮನಿಸೋಣ. ಸೊ ನಮ್ಗೆ ಒಂದು ಕ್ಲಾರಿಟಿ ಬರುತ್ತೆ, ಮತ್ತೆ ನಾವು ಯಾವ ರೀತಿ ಇರಬೇಕು ಅಂತ ಕೂಡ ನಮ್ಗೆ ಗೊತ್ತಾಗುತ್ತೆ. ಓಕೆನಾ? ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಮದುವೆ ಆಗಿದೆ ಅಂತ ಇಟ್ಕೊಳ್ಳೋಣ. ಓಕೆನಾ? ಮದುವೆ ಆಗಿದೆ. ಈಗ ಮದುವೆ ಆಗದವ್ರಿಗೆ ಏನ್ ಮಾಡ್ಬೇಕು ಅದನ್ನು ಹೇಳಿಕೊಡ್ತೇನೆ. ಬಟ್ ಮದುವೆ ಆಗಿದೆ ನಿಮ್ಗೆ, ಗಂಡ ಹೆಂಡತಿ ಚೆನ್ನಾಗಿ ಇದ್ದೀರಾ ಅಥವಾ ಒಟ್ಟಿಗೆ ಇದ್ದೀರಾ ಅಂತ ಇಟ್ಕೊಳ್ಳೋಣ. ಈಗ ಏನಾಗುತ್ತೆ ಗೊತ್ತಾ, ಈಗ ಈ ಒಂದು ಲಗ್ನ ಕುಂಡಲಿಯನ್ನ ತೆಗೆದುಕೊಂಡಾಗ, ಯಾವುದೇ ಲಗ್ನ, ನಾನು ನೈಸರ್ಗಿಕ ಲಗ್ನ ಕುಂಡಲಿಯನ್ನು ತೆಗೆದುಕೊಂಡಿದ್ದೇನೆ, ಕಾಲಪುರುಷನ ಕುಂಡಲಿಯನ್ನು ತಗೊಂಡಿದ್ದೇನೆ. ಇಲ್ಲೇನಾಗುತ್ತೆ, ಲಗ್ನದಿಂದ 10ನೇ ಮನೆ ಅಂತ ಏನಿದೆ ಅದು ನಮ್ಮ ಕಾರ್ಯಕ್ಷೇತ್ರ. ಲಗ್ನದಿಂದ 10th house ಅಂತ ಏನಿದೆ ಅದು ಬಂದು ನಮ್ಮ ಕಾರ್ಯಕ್ಷೇತ್ರ. ಓಕೆ, ಈಗ ಆ 10th house ಇಂದ ಲೆಕ್ಕ ಮಾಡಿ ಮತ್ತೊಂದು 10th house ಬರುತ್ತೆ. ಈಗ ಇಲ್ಲಿಂದ ಈಗ 10, 10ರಿಂದ 1 ಲೆಕ್ಕ ಮಾಡಿದಾಗ ಇಲ್ಲಿ 1 2 3 4 5 6 7 8 9 10. ಹಾಗಾದ್ರೆ 10ನೇ ಮನೆಗೆ 10ನೇ ಮನೆ ಅಂತ ಒಂದಿದೆಯಲ್ವಾ, ಅದು ಬಂದು ನಿಮ್ಮ 7ನೇ ಮನೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, 10ನೇ ಮನೆಗೆ 10ನೇ ಮನೆ ನಿಮ್ಮ 7ನೇ ಮನೆ. ಓಕೆ, ಹಾಗಾದ್ರೆ ಏನಾಗುತ್ತೆ ಗೊತ್ತಾ, ಯಾವಾಗ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ತೊಂದರೆ ಇದೆ, ಸಮಸ್ಯೆ ಇದೆ, ಸ್ಟೇಟಸ್ ಕ್ರಿಯೇಟ್ ಆಗ್ತಾ ಇಲ್ಲ, ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಏನು ಬೇಕು ಅಥವಾ ಎಲ್ಲಿ ಬೇಕು ನಮ್ಗೆ ಅಲ್ಲಿಗೆ ಟ್ರಾನ್ಸ್ಫರ್ ಆಗ್ತಾ ಇಲ್ಲ, ಅದು ಅಥವಾ ವಿದೇಶಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಯಾವುದೇ ಒಂದು ರೂಪದಲ್ಲಿ ಕೂಡ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಸ್ಯಾಲ್ರಿ ಇನ್ಕ್ರೀಸ್ ಆಗ್ತಾ ಇಲ್ಲ, ಯಾವುದೋ ಒಂದು ಸಮಸ್ಯೆ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಕ್ರಿಯೇಟ್ ಆಗ್ತಾ ಉಂಟು ಅಂತ ಆದಾಗ ಅದಕ್ಕೆ ನೇರ ಕಾರಣ ಏನಾಗುತ್ತೆ? ನಿಮ್ಮ ಸೆವೆಂತ್ ಹೌಸ್, ಏಳನೇ ಮನೆ ನೇರ ಕಾರಣ ಆಗುತ್ತೆ. ಹಾಗಾದ್ರೆ ಏಳನೇ ಮನೆಯಲ್ಲಿ ಯಾರಿದ್ದಾರೆ? ನಿಮ್ಮ ಪಾರ್ಟ್ನರ್. ಓಕೆ, ಹಾಗಾದ್ರೆ ನಾನು 100% ಹೇಳ್ತೇನೆ, ನೀವು ಮತ್ತೆ ನಿಮ್ಮ ಪಾರ್ಟ್ನರ್ ಯಾರಿರ್ತಾರೆ, ಗಂಡ ಹೆಂಡತಿ ಮಧ್ಯೆ ಏನಿರ್ತದೆ, ವಿಪರೀತ ರೀತಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ತುಂಬಾ ತೊಂದರೆ ಇದೆ, ತುಂಬಾ ಸಮಸ್ಯೆ ಇದೆ, ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಇದೆ, ನಿಮ್ಮಲ್ಲಿ ಯಾವುದೇ ಕಾರಣ ಕೂಡ ಕಾಂಪ್ರಮೈಸ್ ಇಲ್ಲ. ಅದಕ್ಕೋಸ್ಕರ ಏನಾಯ್ತು, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು. ಅರ್ಥ ಮಾಡ್ಕೊಳ್ಳಿ ಕರೆಕ್ಟ್ ಆಗಿ. ಓಕೆ, ನಾನೇನು ಟೆಕ್ನಿಕ್ ಹೇಳ್ತಾ ಇದ್ದೇನೆ ಅರ್ಥ ಮಾಡ್ಕೊಳ್ಳಿ. ಹಾಗಾದ್ರೆ ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ಅಂದಾಗ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ಯಾಟಿಸ್ಫೈಡ್ ಉಂಟು ನಿಮ್ಗೆ, ನಿಮ್ಮ ಕಾರ್ಯಕ್ಷೇತ್ರ ಒಳ್ಳೆ ರೀತಿಯಲ್ಲಿ ಹೋಗುತ್ತೆ, ನೀವು ಎಣಿಸಿದ ತರ ನಿಮಗೆ ಪ್ರಮೋಷನ್ ಕೂಡ ಸಿಗುತ್ತೆ, ಯಾವುದೇ ಒಂದು ರೂಪದಲ್ಲಿ ಸ್ಟೇಟಸ್ ಕ್ರಿಯೇಟ್ ಆಗುತ್ತೆ. ಅದೇ ಗಂಡ ಹೆಂಡತಿ ಮಧ್ಯೆ ಜಗಳ ಬಂದಾಗ 100% ಪ್ರಾಬ್ಲಮೇ, ನೀವು ಏನ್ ಬೇಕಾದ್ರೂ ಮಾಡಿ ಪ್ರಾಬ್ಲಮ್ ಅಂತೂ ಅಲ್ಲಿ ಬಂದೇ ಬರ್ತದೆ, ಸ್ಯಾಟಿಸ್ಫೈಡ್ ಇರಲ್ಲ. ಭಲೆ ನೀವು ಅಧಿಕಾರಿನೇ ಇರ್ಬೋದು, ಬಟ್ ನಿಮಗೆ ಒಳಗಿಂದ ಸ್ಯಾಟಿಸ್ಫೈಡ್ ಏನ್ ಬರಬೇಕು ಕೆಲಸದಲ್ಲಿ ಇದ್ಕೊಂಡು, ಅದು ನಿಮಗೆ ಬರಕ್ಕೆ ಬಿಡಲ್ಲ. ಒಂದನೇ ವಿಚಾರ. ಎರಡನೇ ವಿಚಾರ ಏನ್ ಗೊತ್ತಾ, ನಿಮ್ಮ ನಾಲ್ಕನೇ ಮನೆ ಇದೆಯಲ್ಲ, ಫೋರ್ತ್ ಹೌಸ್ ಅಲ್ವಾ, ನಾಲ್ಕನೇ ಮನೆ ಇದು ಬಂದು ಸುಖಕ್ಕೆ ಸಂಬಂಧಪಟ್ಟಂತೆ ಫೋರ್ತ್ ಹೌಸ್ ಅಲ್ವಾ. ಫೋರ್ತ್ ಹೌಸ್ ಬಂದು ನಿಮ್ಮ ಭೂಮಿ, ಮನೆ, ವಾಹನ, ಸುಖ, ತಾಯಿ ಎಲ್ಲ ಬಂತೀಗ. ಹಾಗಾದ್ರೆ ಆ ಫೋರ್ತ್ ಹೌಸ್ಗೆ ಫೋರ್ತ್ ಹೌಸ್ ಏನಿದೆ ಅದು ಕೂಡ ಏಳನೇ ಮನೆ. ಓಕೆನಾ, ಇಲ್ಲಿಂದ ಲೆಕ್ಕ ಮಾಡಿ 1 2 3 4. ಓಕೆ, ಫೋರ್ತ್ ಹೌಸ್ಗೆ ಫೋರ್ತ್ ಹೌಸ್ ಕೂಡ 1 2 3 4, ಫೋರ್ತ್ ಹೌಸ್ಗೆ ಫೋರ್ತ್ ಹೌಸ್ ಕೂಡ ನಿಮ್ಮ ಏಳನೇ ಮನೆ. ಹಾಗಾದ್ರೆ ಗಂಡ ಹೆಂಡತಿಯ ಮಧ್ಯೆ, ಪಾರ್ಟ್ನರ್ನ ಮಧ್ಯೆ ವಿಪರೀತ ರೀತಿಯಲ್ಲಿ ಸಮಸ್ಯೆ ಉಂಟು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟು, ಒಬ್ಬರನ್ನು ನೋಡಿದ್ರೆ ಒಬ್ಬರಿಗೆ ಆಗುವುದಿಲ್ಲ, ಡಿವೋರ್ಸ್ ಕೊಟ್ಟಿಲ್ಲ, ಯಾಕೆಂದ್ರೆ ಎಲ್ಲೋ ಒಂದು ಕಡೆ ಆ ಸಮಾಜದಿಂದ ನಿಮ್ಗೆ ಅದನ್ನು ಎದುರಿಸ್ಲಿಕ್ಕೆ ಆಗ್ತಾ ಇಲ್ಲ, ಬಟ್ ಒಂದು ಜೀವನ ಮಾಡ್ತಾ ಇದ್ದೀರಾ, ಬಟ್ ನಿಮ್ಗೆ ಎಲ್ಲೋ ಒಂದ್ ಕಡೆ ಏನಾಗುತ್ತೆ, ಭೂಮಿ ವಿಚಾರ ಕೂಡ ಸಮಸ್ಯೆ ಇದೆ, 100% ಇದೆ. ಓಕೆನಾ, ಮನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್, ಮುಂದುವರಿಲಿಕ್ಕೆ ಆಗ್ತಾ ಇಲ್ಲ, ಜಾಗ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಕನ್ಸ್ಟ್ರಕ್ಷನ್ ಆಗ್ತಾ ಇಲ್ಲ, ಪ್ರಾರಂಭ ಮಾಡಿದ್ದೇವೆ ನಿಂತು ಹೋಗ್ಬಿಟ್ಟಿದೆ, ಇಂಥದ್ದೆಲ್ಲ ಸಮಸ್ಯೆಗಳನ್ನ ನೀವು ಎದುರಿಸಬೇಕಾದಂತಹ ಅನಿವಾರ್ಯತೆ ಬಂದೇ ಬರುತ್ತೆ ಯಾವಾಗ ಗಂಡ ಹೆಂಡತಿ ಮಧ್ಯೆ ವಿಪರೀತ ರೀತಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ. ಈಗ ಒಂದು ಸಣ್ಣ ಮಟ್ಟಿಗೆ ಜಗಳ ಆಗುತ್ತೆ, ಹೋಗುತ್ತೆ, ಮತ್ತೆ ಒಂದಾಗ್ತಾರೆ, ಅದು ವಿಷಯ ಬೇರೆ. ಬಟ್ ಯಾವಾಗ ನೋಡಿದ್ರು ಕೂಡ ಬೆಳಿಗ್ಗೆ ಎದ್ರೇನೆ ಶುರುವಾಯ್ತು ಸುಪ್ರಭಾತ ಅಲ್ವಾ, ಗಂಡನ ನೋಡಿದ್ರೆ ಹೆಂಡತಿ ಬೈಯುವುದು, ಹೆಂಡತಿ ನೋಡಿ ಗಂಡನಿಗೆ ಬೈಯುವುದು. ಸೊ ಈ ಸಮಸ್ಯೆಯನ್ನ ನೀವು 7,000 ಎದುರಿಸ್ತಾ ಇದ್ದೀರಿ ಅಂದಾಗ ಅಲ್ವಾ, 7,000 ಎದುರಿಸ್ತಾ ಇದ್ದೀರಿ ಅಂದಾಗ ನಾನು ಹೇಳ್ತೀನಿ 100% ನಿಮಗೆ ಕಾರ್ಯಕ್ಷೇತ್ರ ಮತ್ತೆ ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತ ತೊಂದರೆಗಳನ್ನ ನೀವು ಅನುಭವಿಸಿಯೇ ಅನುಭವಿಸ್ತೀರಾ. ಇದು ಈ ವಿಷಯ ಹೌದು ಅಂತ ಆದಾಗ ಈಗ ಗೊತ್ತಾಯ್ತು ನಿಮಗೆ, ಟೆಕ್ನಿಕ್ ಗೊತ್ತಾಯ್ತು ಅದು ಏನು ಅಂತ. ಓಕೆನಾ, ಹಾಗಾದ್ರೆ ಇದು ಒಂದು ವೇಳೆ ಹೌದು ಅಂತ ಅನಿಸಿದಾಗ ನೀವೇನ್ ಮಾಡ್ಬೇಕು, ವೆರಿ ಸಿಂಪಲ್, ಗಂಡ ಹೆಂಡತಿ ಕಾಂಪ್ರಮೈಸ್ ಮಾಡ್ಕೊಳ್ಳಿ, ನಿಮ್ಮ ಮಧ್ಯೆ ಒಂದಷ್ಟು ಬಾಂಡಿಂಗ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ನೋಡಿ, ಅದು ಬಹಳ ಫೇವರೇಬಲ್ ಆಗುತ್ತೆ, ಇಬ್ಬರಿಗೂ ಕೂಡ ಸುಖ ಅನುಭವಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ, ಕಾರ್ಯಕ್ಷೇತ್ರನೂ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಈಗ ಕಾರ್ಯಕ್ಷೇತ್ರ ಅಂದ್ರೆ 10ನೇ ಮನೆ, ಅದು ನಿಮ್ಮ ಪಾರ್ಟ್ನರ್ನ ಪ್ರಾಪರ್ಟಿ ಕೂಡ. ಹಾಗಾದ್ರೆ ನಿಮ್ಮ ಪಾರ್ಟ್ನರ್ನ ಪ್ರಾಪರ್ಟಿ ವಿಚಾರದಲ್ಲಿ ತೊಂದರೆ ಉಂಟು, ಅದು ಸಮೇತ ದೂರ ಆಗುತ್ತೆ. ತಂದೆಯ ಕುಟುಂಬದಲ್ಲಿ ಸಮಸ್ಯೆ ಉಂಟು, ಅದು ಕೂಡ ದೂರ ಆಗುತ್ತೆ. ತಂದೆಗೆ ಹಣಕಾಸಿನ ಸಮಸ್ಯೆ ಉಂಟು, ಅದು ಕೂಡ ದೂರ ಆಗುತ್ತೆ. ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ ಉಂಟು, ಅದು ಕೂಡ ದೂರ ಆಗುತ್ತೆ. ನಿಮ್ಮ ಒಡ ಹುಟ್ಟಿದವರಿಗೆ ಕಂಟಕ ಉಂಟು, ಅದು ಕೂಡ ಕಳೆದೋಗುತ್ತೆ. ಸೊ ಇಷ್ಟೆಲ್ಲ ಲಾಭ ಇರುವಾಗ ಯಾಕೆ ನೀವು ಗಂಡ ಹೆಂಡತಿ ಕಾಂಪ್ರಮೈಸ್ ಆಗಿ ಇರಬಾರ್ದು. ನಾನು ಹೇಳ್ತೀನಿ ಇರಿ ಅಂತ, ಓಕೆನಾ? ಅದು ಬಹಳ ಫೇವರಬಲ್ ರಿಸಲ್ಟ್ ಅಂತೂ 100% ಕೊಡುತ್ತೆ. ಮತ್ತೆ ಗಂಡ ಹೆಂಡತಿ ಯಾರೆಲ್ಲ ಕಾಂಪ್ರಮೈಸ್ ಲೆವೆಲ್ ಅಲ್ಲಿ ಇದ್ದಾರೆ ಅಲ್ವಾ, ಅವ್ರಿಗೆ ಕಾರ್ಯಕ್ಷೇತ್ರ ಬಲೆ ಚಿಕ್ಕದಾಗಿರ್ಲಿ, ಬಟ್ ಅವ್ರು ಸ್ಯಾಟಿಸ್ಫೈಡ್ ಆಗಿರ್ತಾರೆ. ಅದು ತೊಂದರೆ ಇಲ್ಲಪ್ಪ, ನನ್ನಷ್ಟಕ್ಕೆ ನಾನು ದುಡಿತೇನೆ, ಏನು ಬರುತ್ತೋ ಬರುತ್ತೆ, ನನ್ನ ಪಾಲಿಗೆ ಸಾಕು. ಅವರು ಒಂದು ಖುಷಿಯನ್ನ ಒಳಗಿಂದ ಅನುಭವಿಸ್ತಾನೆ ಇರ್ತಾರೆ. ಇದು 100%. ಅದೇ ರೀತಿ ಗಂಡ ಹೆಂಡತಿ ಕಾಂಪ್ರಮೈಸ್ ಮಾಡ್ಕೊಂಡು ಒಂದು ಬಾಂಡಿಂಗ್ ಲೆವೆಲ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಇನ್ನೊಂದು ರಿಸಲ್ಟ್ ಏನು ಬರುತ್ತೆ? ನಿಮ್ಮ ಭೂಮಿ, ನಿಮ್ಮ ಮನೆ, ನಿಮ್ಮ ತಾಯಿ, ನಿಮ್ಮ ಸುಖ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ, ಇದೆಲ್ಲವೂ ಕೂಡ ಒಂದು ಫೇವರಬಲ್ ರಿಸಲ್ಟ್ ಅನ್ನ ನಿಮ್ಗೆ ಕೊಟ್ಟೆ ಕೊಡುತ್ತೆ. ಹಾಗಾದ್ರೆ ಕೊನೆಯದಾಗಿ ನಾನು ಹೇಳ್ತೇನೆ ನಿಮ್ಗೆ, ಅಂದ್ರೆ ಇದರಲ್ಲಿ ಪರಿಹಾರ ಬೇರೆ ಕೂಡ ಹೇಳ್ತೇನೆ. ಗಂಡ ಹೆಂಡತಿ ದಯವಿಟ್ಟು ಕಾಂಪ್ರಮೈಸ್ ಮಾಡ್ಕೊಳ್ಳಿ, ಏನೇ ಇದ್ರು ಕೂಡ. ನೀವಿಬ್ರೇ, ನಿಮ್ಮನ್ನ ಬಿಟ್ಟು ಬೇರೆ ಯಾರು ಕೂಡ, ನಾಲ್ಕು ಗೋಡೆಗಳ ಮಧ್ಯೆ ನೀವಿಬ್ರೇ ಒಬ್ರಿಗೊಬ್ರು ಅರಿತುಕೊಂಡು ಏನೇ ಇದ್ರೂ ಕೂಡ ಸಮಸ್ಯೆಯನ್ನು ಸಾಲ್ವ್ ಮಾಡಿಕೊಂಡು ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತ ಪರಿಹಾರಗಳನ್ನ ವೈಯಕ್ತಿಕ ರೀತಿಯಲ್ಲಿ ಬೇಕಾದ್ರೂ ಮಾಡಿಕೊಂಡು ನೀವು ಕಾಂಪ್ರಮೈಸ್ ಮಾಡಿಕೊಂಡು ನೀವು ಚೆನ್ನಾಗಿರಿ. ಆವಾಗ ನಿಮ್ಮ ಒಂದು ಕಡೆ ಕಾರ್ಯಕ್ಷೇತ್ರನೂ ಚೆನ್ನಾಗಿರುತ್ತೆ, ಇನ್ನೊಂದು ಕಡೆ ಸುಖ ಸ್ಥಾನನೂ ಚೆನ್ನಾಗಿರುತ್ತೆ, ಲೈಫೇ ಜಿಂಗಾಲಾಲಾಗಿ ಬಿಡುತ್ತೆ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ, ಓಕೆನಾ? ಈಗ ಬೇರೆ ವಿಷಯ ಏನ್ ಬರುತ್ತೆ, ಸರ್ ನನಗೆ ಮದುವೆನೇ ಆಗಿಲ್ಲ ಸರ್, ನಾನೇನ್ ಮಾಡೋಣ? ಓಕೆನಾ, ನನಗೆ ಮದುವೆನೇ ಆಗಿಲ್ಲ, ನಾನೇನ್ ಮಾಡೋಣ? ಹಾಗಾದ್ರೆ ನಿಮ್ಮ 4th house ಏನಿದೆ ಅದು ಬಂದು ತಾಯಿ, ಓಕೆ. ಆನಂತರ 7th house ಏನಿದೆ ಅದು ತಾಯಿಯ ಸುಖ ಆಯ್ತು ನಿಮ್ಗೆ, ಓಕೆ. ನಾಲ್ಕನೇ ಮನೆ ತಾಯಿಯ ಸುಖ, ನಾಲ್ಕನೇ ಮನೆಯಿಂದ ನಾಲ್ಕನೇ ಮನೆ ಕೂಡ ಅದು ಬಹಳ ಸ್ಟ್ರಾಂಗ್ ಆಗಿರ್ತದೆ ತಾಯಿಯ ಸುಖ. ಹಾಗಾದ್ರೆ ತಾಯಿ ಜೊತೆಗಿರಿ ಅಂತ ಹೇಳ್ತೇನೆ. ತಾಯಿಯನ್ನ ಚೆನ್ನಾಗಿ ಮೇಂಟೈನ್ ಮಾಡಿ, ತಾಯಿಗೆ ಬೇಕಾದನ್ನ ತಂದುಕೊಡಿ, ತಾಯಿಯ ಆಶೀರ್ವಾದ ಪಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ತಾಯಿಗೆ ತೊಂದರೆಯನ್ನು ಕೊಡ್ಲಿಕ್ಕೆ ಹೋಗಬೇಡಿ. ಹಾಗಾದ್ರೆ ಮದುವೆ ಆಗದೆ ಅವರಿಗೆ ತಾಯಿಯ ಜೊತೆಗೆ ಒಳ್ಳೆಯ ಬಾಂಡಿಂಗ್ ಅನ್ನ ಬೆಳೆಸ್ಕೊಳ್ಬೇಕಾಗುತ್ತೆ. ಅದೇ ತರ ಮದುವೆ ಆದವರಿಗೆ ಅವರ ಪಾರ್ಟ್ನರ್ ಜೊತೆಗೆ ಒಳ್ಳೆ ಬಾಂಡಿಂಗ್ ಅನ್ನ ಬೆಳೆಸ್ಕೊಳ್ಬೇಕಾದಂತಹ ಅನಿವಾರ್ಯತೆ 100% ಇದೆ, ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇನ್ನು ಬೇರೆ ಏನ್ ನಾವು ಟೆಕ್ನಿಕ್ ಅನ್ನ ಫಾಲೋ ಮಾಡ್ಬೋದು ನೋಡ್ಕೊಳ್ಳೋಣ. ಈಗ 7th house ಬಹಳ ವಿಶೇಷವಾಗಿರುವಂತಹ ಒಂದು ಮನೆ ಅದು 7th house. 7th house ಒಂದು ನಿಮ್ಮ ಜೀವನ ಸಂಗಾತಿ ಕೂಡ, ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಕೂಡ, ನಿಮ್ಮ ವಿದೇಶ ಪ್ರಯಾಣ ಕೂಡ, ಡೈಲಿ ಸೋರ್ಸ್ ಆಫ್ ಇನ್ಕಮ್ ಕೂಡ, ಆನಂತರ ಕಾಲಪುರುಷನ ಅಂಗಾಂಗಗಳಲ್ಲಿ ಅದು ನಿಮ್ಮ ಸೊಂಟದ ಪಾರ್ಟ್ ಕೂಡ, ಓಕೆನಾ? ಏನು ಸೊಂಟದ ಪಾರ್ಟ್ ಮತ್ತೆ ಕಿಡ್ನಿಯ ಪಾರ್ಟ್ ಅದು, ಓಕೆನಾ? ನೋಡಿ, ಆ ಒಂದು ಸಮಯದಲ್ಲಿ ಅಂದ್ರೆ ಒಂದು ಹಿಂದಿನ ಕಾಲದಲ್ಲಿ ನಾವೆಲ್ಲ ಏನ್ ಮಾಡ್ತಾ ಇದ್ವಿ, ಸೊಂಟಕ್ಕೆ ಒಂದು ಉಡದಾರ ಕಟ್ತಾ ಇದ್ವಿ. ಉಡುದಾರ ಗೊತ್ತಾ ನಿಮ್ಗೆ ಅಲ್ವಾ? ಉಡುದಾರ ಕಟ್ತಾ ಇದ್ರು ಹೀಗೆ, ಆ ಬ್ಲ್ಯಾಕ್ ಕಲರ್ನ ದಾಗ, ಅಂದ್ರೆ ಬ್ಲ್ಯಾಕ್ ಕಲರ್ನ ನೂಲಿನಲ್ಲಿ ಅಲ್ವಾ ಉಡುದಾರ ಕಟ್ತಾ ಇದ್ರು, ಓಕೆ. ಸೊ ಅದನ್ನ ಕಟ್ಟಬೇಕಂತ ಹೇಳುದು. ಯಾರಿಗೆಲ್ಲ ಕಾರ್ಯಕ್ಷೇತ್ರದಲ್ಲಿ ಪ್ರಾಬ್ಲಮ್ ಇದೆ, ಅದು ನಿಮ್ಗೆ ಮದುವೆ ಆಗಿದ್ರು ಪರವಾಗಿಲ್ಲ, ಮದುವೆ ಆಗದಿದ್ರು ಪರವಾಗಿಲ್ಲ, ಎಲ್ಲರೂ ಕೂಡ ಸೊಂಟಕ್ಕೆ ಒಂದು ಉಡದಾರವನ್ನ ಕಟ್ಟಿಕೊಳ್ಳಬೇಕು. ಅದು ಕೂಡ ಬ್ಲ್ಯಾಕ್ ದಾರನೇ ಇರಬೇಕು, ಅಂದ್ರೆ ಕಪ್ಪು ದಾರನೇ ಇರಬೇಕು, ಸ್ವಲ್ಪ ದಪ್ಪವಾಗಿರ್ಬೇಕು. ಶನಿವಾರ ದಿನ ಬೆಳಗಿನ ಹೊತ್ತು 6:30ರಿಂದ 7:30 ಗಂಟೆ ಒಳಗಡೆ ಅದನ್ನ ಕಟ್ಟಿಕೊಳ್ಬೇಕು. ಸೊ ಇದರ ಮುಖಾಂತರ ಏನಾಗುತ್ತೆ ಅಂದ್ರೆ ಜಾತಕದಲ್ಲಿ 7th house ಏನಿದೆ ಅದು ಶನಿಗೆ ಸಂಬಂಧಪಟ್ಟಂತೆ ಉಚ್ಚ ಭಾವ. ಈಗ ಅಲ್ಲಿ ತುಲಾ ರಾಶಿ ಬಂದ್ರೆ ಉಚ್ಚ ರಾಶಿ ಕೂಡ, ಓಕೆ. ಹಾಗಾದ್ರೆ 7th house ಅಲ್ಲಿ ಶನಿ ಮಹಾರಾಜ ಏನ್ ಮಾಡ್ತಾನೆ, ಬಲ ಪಡ್ಕೊಳ್ತಾನೆ, ಸ್ಟ್ರೆಂತ್ ಆಗಿರ್ತಾನೆ. ಸೊ ಯಾವಾಗ ನೀವು ಉಡದಾರ ಕಟ್ಟಿಕೊಳ್ತೀರಾ ಅವಾಗ ಏನಾಗುತ್ತೆ, ಶನಿ ಮಹಾರಾಜ ಸ್ಟ್ರೆಂತ್ ಆಗ್ಬಿಡ್ತಾನೆ 7th house ಅಲ್ಲಿ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಅಥವಾ ನಿಮಗೆ ಭೂಮಿ ವಿಚಾರದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಆಲ್ಮೋಸ್ಟ್ ಆತ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ದಯವಿಟ್ಟು ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ, ಎಲ್ಲರೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಓಕೆ, ಇನ್ನು ಕೆಲವರೆಲ್ಲ ಉಳ್ಳವರೆಲ್ಲ ಬಂಗಾರದ್ದು ಕಟ್ಟಿಕೊಳ್ತಾರೆ ಅಥವಾ ಬೆಳ್ಳಿದ್ದು ಕಟ್ಟಿಕೊಳ್ತಾರೆ ಉಡದಾರ. ಸೊ ದಯವಿಟ್ಟು ಅದನ್ನ ಮಾಡಬೇಡಿ. ಅದು ಬ್ಲ್ಯಾಕ್ ಕಲರೇ ಇರಬೇಕು, ಅದು ದಾರನೇ ಕಪ್ಪು ದಾರ, ಬ್ಲ್ಯಾಕ್ ಕಲರ್ ಅಂದ್ರೆ ಕಪ್ಪು ದಾರನೇ ಇರಬೇಕು, ಬೇರೆ ಯಾವುದೇ ಕಲರ್ ನಡೆಯಲ್ಲ. ಯಾವುದೇ ಕಾರಣಕ್ಕೂ ಬೆಳ್ಳಿ ಅಥವಾ ಬಂಗಾರ ಕೂಡ ಅದು ನಡೆಯೋದೇ ಇಲ್ಲ. ಇದನ್ನ ಸಣ್ಣ ಮಕ್ಕಳಿಗೆ ಹಾಕಿದ್ರು ಕೂಡ ಅವ್ರು ಬಹಳ ಸ್ಟ್ರೆಂಥನ್ ಆಗಿರ್ತಾರೆ. ಸಣ್ಣ ಮಕ್ಕಳಿಂದ ಯಾರು ಬೇಕಾದ್ರೂ ಹಾಕೊಂಡು ಕೂಡ ಸೊಂಟಕ್ಕೆ ಅದನ್ನು ಕಟ್ಟಿಕೊಂಡಾಗ ಬಹಳ ಫೇವರಬಲ್ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಗೊತ್ತಾಯ್ತು ನಿಮ್ಗೆ. ಇನ್ನೇನು ಮಾಡ್ಬೋದು ನೀವು ಅಂದಾಗ, ನಿಮ್ಮ ಜಾತಕದ 7th house ಏನಿದೆ ಅದು ಬಂದು ಸೌತ್ ವೆಸ್ಟ್ ಕಾರ್ನರ್, ನೈಋತ್ಯದ ಭಾಗ. ಓಕೆ, ಹಾಗಾದ್ರೆ ಆ ನೈಋತ್ಯದ ಭಾಗದಲ್ಲಿ ಇಲ್ಲೊಂದು ಚಿತ್ರ ಕೊಟ್ಟಿದೆ ನೋಡಿ. ಈ ಚಿತ್ರ ಬಂದು ಬ್ರಾಸ್ನ ಒಂದು, ಇದು ಬ್ರಾಸ್ ಈಗಲ್. ಓಕೆ, ಈ ಒಂದು ಈಗಲ್ ಸ್ಟ್ಯಾಚು ಅನ್ನ ಬ್ರಾಸ್ ಇಂದ ಅಂದ್ರೆ ಹಿತ್ತಾಳೆಯ ಈಗಲ್ನ ಒಂದು ಸ್ಟ್ಯಾಚು ಅನ್ನ ನೀವೇನ್ ಮಾಡ್ಬೇಕಾಗುತ್ತೆ, ನಿಮ್ಮ ನೈಋತ್ಯದ ಭಾಗದಲ್ಲಿ ಮೇಲ್ಗಡೆಗಾದ್ರೆ ಮೇಲ್ಗಡೆ ಇರಿಸಬೇಕಾಗುತ್ತೆ. ಓಕೆ, ಸೊ ಇದನ್ನ ಇರಿಸಿದಾಗ ಕೂಡ ಏನಾಗುತ್ತೆ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ಟೆಬಿಲಿಟಿ ಜಾಸ್ತಿ ಆಗುತ್ತೆ ಅಥವಾ ಯಜಮಾನನಿಗೆ ಕೂಡ ಸ್ಟೆಬಿಲಿಟಿ ಜಾಸ್ತಿ ಆಗುತ್ತೆ. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಕೂಡ ಸ್ಟೆಬಿಲಿಟಿ ನಿಮ್ಗೆ ಜಾಸ್ತಿ ಆಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಈ ಒಂದು ಬ್ರಾಸ್ನ ಈಗಲ್ ಅನ್ನ ನೀವು ಸೌತ್ ವೆಸ್ಟ್ ಅಲ್ಲಿ ಪ್ಲೇಸ್ ಮಾಡಿದಾಗ. ಇದನ್ನ ಪ್ಲೇಸ್ ಮಾಡಬೇಕಾದ್ರೆ ಇದು ಎಲ್ಲಿ ನೋಡಬೇಕು, ನಿಮ್ಮ ಬ್ರಹ್ಮಸ್ಥಾನವನ್ನು ನೋಡುವ ಹಾಗೆ ಪ್ಲೇಸ್ ಮಾಡಿದಾಗ ಇದು ಅತ್ಯುತ್ತಮವಾದ ರಿಸಲ್ಟ್ ಅನ್ನು ಕೊಡುತ್ತೆ. ನೋಡಿ, ಬ್ರಾಸ್ ಈಗಲ್ ಏನಿದೆ ಅಲ್ವಾ, ಇದರಲ್ಲಿ ಹಲವಾರು ರೀತಿ ಬರುತ್ತೆ. ಅಂದ್ರೆ ರೆಕ್ಕೆಯಲ್ಲಿ ಹಾರುವಂತದ್ದು ಬರುತ್ತೆ. ಹಾರುವಂತದ್ದು ದಯವಿಟ್ಟು ಇಡಬೇಡಿ, ಯಾಕಂದ್ರೆ ಇದು ಸ್ಟೆಬಿಲಿಟಿಗೆ ಕಷ್ಟ ಆಗುತ್ತೆ. ಸ್ಟೆಬಿಲಿಟಿಗೆ ಬೇಕಾದಾಗ ಅದು ಸುಮ್ಮನೆ ಕೂತಿರುವಂತದ್ದು, ಸುಮ್ಮನೆ ಕೂತು ಎಲ್ಲೋ ನೋಡ್ತಾ ಇದೆ, ಏನೋ ಯೋಚನೆ ಮಾಡ್ತಾ ಇದೆ, ಆ ಸ್ಟೆಬಿಲಿಟಿ ಉಂಟಲ್ಲಿ. ಇದನ್ನೇ ನೀವು ಇಟ್ಟುಕೊಂಡಾಗ ಏನಾಗುತ್ತೆ, ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಸ್ಟೆಬಿಲಿಟಿ ಕೂಡ ಬರುತ್ತೆ. ಅದೇ ತರ ನಿಮ್ಮ ಒಂದು 4000 ಇದೆ, ಅದು ಕೂಡ ಬೈ ಡಿಫಾಲ್ಟ್ ಆಗಿ ಕ್ಲೆನ್ಸಿಂಗ್ ಆಗ್ಲಿಕ್ಕೆ ಶುರು ಆಗುತ್ತೆ. ಅದು ಭೂಮಿ ವಿಚಾರನೋ ಅಥವಾ ಮನೆ ವಿಚಾರನೋ ಅಥವಾ ಕಾರ್ಯಕ್ಷೇತ್ರ ವಿಚಾರನೋ ಎಲ್ಲೋ ಒಂದ್ ಕಡೆ ನಿಮ್ಗೆ ಅದರ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ಲಿಕ್ಕೆ ಇದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಗಂಡ ಹೆಂಡತಿ ಮಧ್ಯೆ ಒಂದು ಒಳ್ಳೆಯ ಬಾಂಡಿಂಗ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಸಮೇತ ಈ ಒಂದು ಬ್ರಾಸ್ ಈಗಲ್ ಏನಿದೆ ಅದು ನಿಮ್ಗೆ ಹೆಲ್ಪ್ ಮಾಡುತ್ತೆ. ಇದು ನಿಮ್ಗೆ ಆರಾಮವಾಗಿ ಅಮೆಜಾನ್ ಅಲ್ಲಿ ಸಿಗುತ್ತೆ. ನೀವು ಗೂಗಲ್ ಮಾಡಿ ನೋಡಿ, ಅವಾಗ ಗೊತ್ತಾಗುತ್ತೆ ನಿಮ್ಗೆ. ಅಲ್ಲಿಂದ ಬಹಳ ಆರಾಮದಾಯಕ ತರಿಸ್ಕೊಂಡು ಅದನ್ನ ಖಂಡಿತ ಮನೆಯಲ್ಲಿ ಪ್ಲೇಸ್ ಮಾಡ್ಬೋದು. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಪ್ರಾಬ್ಲಮ್ ಇದ್ದಾಗ ಯಾವ ತರದ ಒಂದು ರಿಸಲ್ಟ್ ಪಡೀಲಿಕ್ಕೆ ಬೇಕಾಗಿ ನಾವು ಪರಿಹಾರಗಳನ್ನ ಮಾಡ್ಕೊಳ್ಬೋದು. ದಯವಿಟ್ಟು ಇದನ್ನ ನೆಗ್ಲೆಕ್ಟ್ ಮಾಡದೆ ದಯವಿಟ್ಟು ಎಲ್ಲರೂ ಕೂಡ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಕೆಲವೇ ದಿನಗಳಲ್ಲಿ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಇನ್ನು ಈಗಲ್ನ ಬ್ರಾಸನ್ನ ಯಾವ ದಿನ ಸಾರ್ ನಾವು ಇಡಬೇಕು ಅಂತ ನೀವು ಬಂದಾಗ ಅದನ್ನು ಗುರುವಾರ ದಿನ, ಖಂಡಿತ ಗುರುವಾರ ದಿನ ನಿಮ್ಮ ನೈಋತ್ಯ ಭಾಗದಲ್ಲಿ ಇಡ್ಲಿಕ್ಕೆ ಪ್ರಯತ್ನ ಮಾಡಿ. Is the much better, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮ್ಗೆ. ಅದನ್ನ ನಿಮ್ಮ ಮನೆಯ ಬ್ರಹ್ಮಸ್ಥಾನ ಸೆಂಟರ್ ಪಾಯಿಂಟ್ ಅನ್ನು ನೋಡುವ ಹಾಗೆ ಅದನ್ನು ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಈಗ ನಾನು ಚಿತ್ರದಲ್ಲಿ ತೋರಿಸಿದ ಹಾಗೇನೆ ಇರ್ಬೇಕಂತೇನಿಲ್ಲ, ಬಟ್ ಹಾರುವಂಥದ್ದು ಬೇಕಾಗಿಲ್ಲ, ಕುಳಿತುಕೊಂಡಿರುವಂಥದ್ದು ಬೇಕಾಗುತ್ತೆ. ನೇರ ನೇರ ನೋಡುವಂಥದ್ದನ್ನು ಕೂಡ ನೀವು ತಂದು ಇಟ್ಕೊಳ್ಬೋದು, ಬಟ್ ಅದು ನಿಮ್ಮ ಬ್ರಹ್ಮಸ್ಥಾನವನ್ನು ನೋಡುವಂತೇನೆ ನೀವು ಪ್ಲೇಸ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಕೆಳಗಡೆ ಕೂಡ ಇಟ್ಕೊಳ್ಬೋದು, ಬಟ್ ಅದು ಯಾವಾಗಲೂ ನಿಮಗೆ ಪ್ರಾಬ್ಲಮೆಟಿಕ್. ಮೇಲ್ಗಡೆ ಒಂದು ಸಣ್ಣ ಸ್ಟ್ಯಾಂಡ್ ಮಾಡಿ ಅದರ ಮೇಲೆ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ನೈಋತ್ಯ ಭಾಗದಲ್ಲಿ ಇದು ಒಳ್ಳೆ ರಿಸಲ್ಟ್ ಅನ್ನು ಕೊಡುತ್ತೆ. ಈಗ ಒಂದು ಪ್ರಶ್ನೆ ಏನ್ ಬರ್ತದೆ, ಸರ್ ಬ್ರಹ್ಮಸ್ಥಾನ ನೋಡ್ತಾ ಇಲ್ಲ, ಇಲ್ಲಿ ಗೋಡೆ ಅಡ್ಡ ಬರ್ತಾನೆ, ಗೋಡೆ ಅಡ್ಡ ಬಂದ್ರು ತೊಂದರೆ ಇಲ್ಲ, ಬ್ರಹ್ಮಸ್ಥಾನ ಯಾವ ದಿಕ್ಕಿಗೆ ಬರ್ತಾ ಉಂಟು ಆ ದಿಕ್ಕಿಗೆ ಅದರ ಫೇಸ್ ಅನ್ನ ಮಾಡಿಡಿ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ಲಿಕ್ಕೆ ಇದು 100% ಸಹಾಯ ಅಂತೂ ಮಾಡಿಯೇ ಮಾಡ್ತದೆ. ಓಕೆನಾ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಹಾಗಾದ್ರೆ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಆನಂತರ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.